Hello, hi, welcome back to PK ADDA YouTube channel. ನಾನು ಪ್ರಸನ್ನ. ಸ್ನೇಹಿತರೆ, ನಾನಿವತ್ತು ರಿವ್ಯೂ ಮಾಡ್ತಿರ್ತಕ್ಕಂಥ ಕಾರು MG Windsor EV. So ಈ ಒಂದು ಕಾರ್ನ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಇಂದ ನಾನು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಬೂಸ್ಟ್ ಸಿಕ್ಕಂಗಾಗುತ್ತೆ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಟಚ್ ಮಾಡೋ ಮೂಲಕ ಯಾವಾಗಲೂ ನಮ್ಮ ಜೊತೆ ಟಚ್ ಅಲ್ಲಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಫೈನಲಿ ನಮ್ಮ ಮುಂದೆ ಇದೆ MG Windsor EV. ಈ ಒಂದು ಕಾರ್ನ ಆಪೋಸಿಟ್ ಬರೋ ಏರ್ ನೀಟಾಗಿ ಪಾಸ್ ಆಗ್ಲಿ ಅನ್ನೋದಕ್ಕೋಸ್ಕರ ಏರೋಗ್ಲೈಡ್ ಡಿಸೈನ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಕಾರ್ ಬಾನೆಟ್ ತುಂಬಾನೇ ಚಿಕ್ಕದಾಗಿದೆ. ಅದು ಯಾಕೆ ಚಿಕ್ಕದಾಗಿದೆ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಸೊ ಸ್ನೇಹಿತರೆ, ನೋಡ್ತಿದ್ರೆ ಇದರ ಒಂದು ಕೀ ಈ ರೀತಿಯಾಗಿದೆ. ಲಾಕ್ ಅನ್ಲಾಕ್ ಬಟನ್ ಮತ್ತೆ tail gate, power tail gate button ಅನ್ನು ಕೊಟ್ಟಿದ್ದಾರೆ. LED front positioning lamps ಮತ್ತೆ DR lights ಅನ್ನು ಕೊಟ್ಟಿದ್ದಾರೆ. ನಾವು ಅನ್ಲಾಕ್ ಮಾಡಿದಾಗ ಇದು ನಮಗೆ welcome light ಕೂಡ ವರ್ಕ್ ಆಗುತ್ತೆ. ಇಲ್ಯುಮಿನೇಟೆಡ್ ಫ್ರಂಟ್ MG logo ಏನ್ ಕೊಟ್ಟಿದ್ದಾರೆ, ಇದು ತುಂಬಾನೇ ಸಖತ್ತಾಗಿದೆ. ನೀವು ನೋಡ್ತಿದ್ರೆ ಇದು ಕೂಡ ಲೈಟಿಂಗ್ಸ್ ಅಲ್ಲಿ ಇರ್ತಕ್ಕಂಥದ್ದು. ಹಾಗೇನೆ ಇದರ ಒಂದು ಹೆಡ್ ಲ್ಯಾಂಪ್ ವಿಚಾರಕ್ಕೆ ಬರೋದಾದ್ರೆ ಅಂದ್ರೆ ಇದು ನಿಮ್ಗೆ LED front head lamp ಆಗಿರ್ತಕ್ಕಂಥದ್ದು. ಹಾಗೇನೆ ವಿತ್ DR lights ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಒಂದು ಮಿರರ್ ತರ ನಿಮ್ಗೆ ಒಂದು ಫಿನಿಶಿಂಗ್ ಅನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದರ ಕ್ಯಾಮ್ರಾವನ್ನ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ, ನೀವು ನೋಡ್ತಿದ್ದೀರಾ. ಹಾಗೇನೆ ಇದರ ಒಂದು ಎಂಜಿನ್ ಗ್ರಿಲ್ ಏನಿದೆ ತುಂಬಾನೇ ಸಣ್ಣದಾಗಿದೆ, ಬಟ್ ಇದಕ್ಕೆ ಲುಕ್ ವೈಸ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಈ ಒಂದು ಕಾರ್ನಲ್ಲಿ 18 ಇಂಚಸ್ ನ dual tone machine cut alloy wheels ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಇದರ ಒಂದು ಡಿಸೈನ್ ತುಂಬಾನೇ ಇಂಪ್ರೆಸಿವ್ ಅನಿಸುತ್ತೆ. ಹಾಗೇನೆ ಗಾಡಿ ಮೂವ್ ಆಗ್ಬೇಕಾದ್ರೆ ತುಂಬಾನೇ ಸಖತ್ತಾಗಿ ಕಾಣಿಸುತ್ತೆ. ಹಾಗೇನೆ ನಾಲ್ಕು ವೀಲ್ ಕೂಡ ಡಿಸ್ಕ್ ಬ್ರೇಕ್ ಆಗಿರ್ತಕ್ಕಂಥದ್ದು. ಇದರ ORVM ವಿಚಾರಕ್ಕೆ ಬರೋದಾದ್ರೆ ಲುಕಿಂಗ್ ವೆರಿ ನೈಸ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದರಲ್ಲಿ ನಿಮಗೆ ಟರ್ನ್ ಇಂಡಿಕೇಟರ್ ಅನ್ನ ಕೊಟ್ಟಿದ್ದಾರೆ. ಸೊ ಇದು LED turn indicator ಆಗಿರ್ತಕ್ಕಂಥದ್ದು. ಹಾಗೇನೆ ಇದರ ಒಂದು ಕ್ಯಾಮ್ರಾವನ್ನ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಸೊ ನೀವು ನೋಡ್ತಿದ್ದೀರಾ, ಸ್ವಲ್ಪ ಡಿಸ್ಟೆನ್ಸ್ ಇಂದ ಇದರಲ್ಲಿ ಕ್ಯಾಮ್ರಾ ಇದೆ ಅಂತ ನಿಮ್ಗೆ ಅನ್ಸೋದೇ ಇಲ್ಲ, ಆ ರೀತಿಯಾಗಿ ಕಾಣಿಸುತ್ತೆ. ಹಾಗೇನೆ ಇದರ ಒಂದು ವಿಂಡೋ ಫ್ರೇಮ್ ಕಿಟ್ ಸ್ಟೀಲ್ ಪಟ್ಟಿ ಏನಿದೆ, ಇದನ್ನ ಕಾರ್ನಲ್ಲೇ ಇನ್ಬಿಲ್ಟ್ ಆಗಿ ನಿಮಗೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ಕಾರ್ನಲ್ಲಿ ನಿಮಗೆ ಸ್ಮಾರ್ಟ್ ಫ್ಲಶ್ ಡೋರ್ ಹ್ಯಾಂಡಲ್ಸ್ ಅನ್ನ ಪ್ರೊವೈಡ್ ಮಾಡಿದ್ರೆ ನೀವು ಜಸ್ಟ್ ಕೀನ ಅನ್ಲಾಕ್ ಮಾಡಿದ್ರೆ ಸಾಕು, ಈ ಡೋರ್ ಹ್ಯಾಂಡಲ್ ಓಪನ್ ಆಗುತ್ತೆ. ಅಥವಾ ನೀವು ಕೀನ ಜಸ್ಟ್ ಅದರ ಹತ್ರ ತಗೊಂಡೋದ್ರು ಕೂಡ ಇದು ಓಪನ್ ಆಗುತ್ತೆ. ಇಲ್ಲಿರ್ತಕ್ಕಂಥ ಸೈಡ್ ಮೋಲ್ಡಿಂಗ್ಸ್ ಏನಿದೆ, ಇದನ್ನು ಕೂಡ ನಿಮಗೆ ಇನ್ಬಿಲ್ಟ್ ಆಗಿ ಕೊಡ್ತಿದ್ದಾರೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸೋ ಅವಶ್ಯಕತೆ ಏನಿಲ್ಲ. ಇದರ ರಿಯರ್ ವ್ಯೂ ನಲ್ಲಿ ನಮಗೆ ಮೇನ್ ಅಟ್ರಾಕ್ಟಿವ್ ಆಗೋದೇನು ಅಂದ್ರೆ ಸ್ಮಾರ್ಟ್ ಫ್ಲೋರ್ ಟೈಲ್ ಲೈಟ್ ನ ಜೊತೆಗೆ ಕನೆಕ್ಟೆಡ್ LED tail lamps ಅನ್ನು ಕೊಟ್ಟಿರ್ತಕ್ಕಂಥದ್ದು. ನೀವು ನೋಡ್ತಿದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸ್ನೇಹಿತರೆ, ನಾವು ಬೇರೆ ಕಾರ್ಗಳಲ್ಲೆಲ್ಲ ಏರಿಯಲ್ ನೋಡಿದೀವಿ, ಶಾರ್ಕ್ ಫಿನ್ ಆಂಟೆನಾ ನೋಡಿದೀವಿ, ಬಟ್ ಇದರಲ್ಲಿ ನಿಮಗೆ ಗ್ಲಾಸ್ ಆಂಟೆನಾವನ್ನು ಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಹಾಗೆಯೇ ಪವರ್ಫುಲ್ ಆದಂತಹ ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ರಿಯರ್ ಗ್ಲಾಸ್ ನಲ್ಲಿ ನಿಮಗೆ ಡಿಫಾಗರ್ ಲೈನ್ಸ್ ಅನ್ನು ಕೊಟ್ಟಿದ್ದಾರೆ, ಬಟ್ ಯಾವುದೇ ರೀತಿಯ ರಿಯರ್ ವೈಪರ್ ಅನ್ನ ಇದರಲ್ಲಿ ಕೊಡಲಾಗಿಲ್ಲ. ಹೈಲೈಟೆಡ್ ಕ್ರೋಮ್ ಫಿನಿಶಿಂಗ್ ನಲ್ಲಿ MG ಲೋಗೋವನ್ನು ಕೊಟ್ಟಿದ್ದಾರೆ. ವಿಂಡ್ಸರ್ ಅಂತಕ್ಕಂಥ ಬ್ಯಾಡ್ಜಿಂಗ್ ಏನಿದೆ, ಇದು ಕೂಡ ಇಂಪ್ರೆಸಿವ್ ಲುಕ್ ಅಲ್ಲಿ ಇದೆ. ಹಾಗೇನೆ EV badging ಅನ್ನ ನಾವು ಇಲ್ಲಿ ನೋಡಬಹುದು. ಸೊ ಇದರಲ್ಲಿ ನಿಮಗೆ ಪಾರ್ಕಿಂಗ್ ಸೆನ್ಸಾರ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಿದ್ರ, ಎರಡು ಬದಿಯೂ ಕೂಡ ರಿಫ್ಲೆಕ್ಟರ್ ಅನ್ನು ಕೊಟ್ಟಿದ್ದಾರೆ. ಅಂಡರ್ ಬಾಡಿ ಗಾರ್ನಿಶ್ ಕೂಡ ಇನ್ಬಿಲ್ಟ್ ಆಗಿ ಕೊಟ್ಟಿರ್ತಕ್ಕಂಥದ್ದು ನೀವು ನೋಡ್ತಿದ್ರೆ, ಇದು ಕ್ರೋಮ್ ಫಿನಿಶಿಂಗ್ ಅಲ್ಲಿ ಇದೆ. Then ಇದರ ರಿವರ್ಸ್ ಪಾರ್ಕಿಂಗ್ ಕ್ಯಾಮರಾವನ್ನ ಇಲ್ಲಿ ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಸೊ ಇದು OE fitment ಆಗಿರ್ತಕ್ಕಂಥದ್ದು. ಫ್ರೆಂಡ್ಸ್, ಈ ಕಾರ್ನ ಟೈಲ್ ಗೇಟ್ ಅನ್ನ ಎರಡು ರೀತಿಯಾಗಿ ನಾವು ಆಪರೇಟ್ ಮಾಡಬಹುದು. ಒಂದು ಕೀ ಮೂಲಕನಾದ್ರೂ ಆಪರೇಟ್ ಮಾಡಬಹುದು, ಅಥವಾ ಡೋರಲ್ಲೇ ನಿಮ್ಗೆ ಒಂದು ಎಕ್ಸ್ಟ್ರಾ ಬಟನ್ ಅನ್ನ ಕೊಟ್ಟಿರ್ತಾರೆ, ಅದನ್ನ ಸ್ಮಾರ್ಟ್ ಟಚ್ ಮಾಡೋ ಮೂಲಕ ನೀವು ಓಪನ್ ಮಾಡಬಹುದು. ಸೊ ನೀವು ನೋಡ್ತಿದ್ದೀರಾ ಯಾವ ರೀತಿ ಓಪನ್ ಆಗ್ತಿದೆ ಅಂತ.
ಸ್ನೇಹಿತರೆ, ಈ ಒಂದು ಕಾರು 604 ಲೀಟರ್ ನ ಬಿಗ್ಗರ್ ಬೂಟ್ ಸ್ಪೇಸ್ ಅನ್ನ ಹೊಂದಿರತಕ್ಕಂಥದ್ದು. ಸೊ ಈ ಒಂದು ಕಾರು ಮ್ಯೂಸಿಕ್ ಲವರ್ಸ್ ಗೆ ಹೇಳ್ ಮಾಡಿಸಿದಂಗಿದೆ. ಯಾಕೆ ಅಂದ್ರೆ ಈ ಕಾರ್ನಲ್ಲಿ 9 ಸ್ಪೀಕರ್ ನ ಪ್ಲೇಸ್ಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಒಂದು ಸಬ್ ಊಫರ್ ಕೂಡ ಆಗಿರ್ತಕ್ಕಂಥದ್ದು ನೀವು ನೋಡ್ತಿದ್ರ. ಸೊ ಸಬ್ ಊಫರ್ ಈ ರೀತಿಯಾಗಿದೆ. ನೀವೇನಾದ್ರೂ ಎಕ್ಸ್ಟ್ರಾ ಸ್ಪೇರ್ ವೀಲ್ ಅನ್ನ ಪರ್ಚೇಸ್ ಮಾಡಿದ್ರೆ ಅದನ್ನ ನೀವು ಇಲ್ಲಿ ಇನ್ಸ್ಟಾಲ್ ಕೂಡ ಮಾಡ್ಕೋಬಹುದು. ಸೊ ಅಷ್ಟೊಂದು ಜಾಗ ಇದೆ ಇದರಲ್ಲಿ ನಿಮಗೆ. ಓಕೆ, ಈ ಒಂದು ಪವರ್ ಟೈಲ್ ಗೇಟ್ ಅನ್ನ ಪವರ್ ಬಟನ್ ಮೂಲಕನೇ ಕ್ಲೋಸ್ ಮಾಡೋಣ. ಸೊ ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ ನೋಡಿ, ಈ ಬಟನ್ ನೀವು ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕಲಿ ಕ್ಲೋಸ್ ಆಗುತ್ತೆ. ಸೊ ನೀವು ನೋಡ್ತಿದ್ದೀರಾ ಯಾವ ರೀತಿ ಕ್ಲೋಸ್ ಆಗ್ತಿದೆ ಅಂತಕ್ಕಂಥದ್ದನ್ನ. ಅಮೇಸಿಂಗ್ ಅಂತಾನೆ ಹೇಳ್ಬೋದು. Then ಈ ಒಂದು ಕಾರು ಸೈಡ್ ವ್ಯೂ ಇಂದ ತುಂಬಾನೇ ವೈಡ್ ಆಗಿ ಕಾಣಿಸ್ತಿದೆ, ಬ್ರಾಡ್ ಆಗಿ ಕಾಣಿಸ್ತಿದೆ. ಹಾಗೇನೆ ಲುಕ್ ವೈಸ್ ವೆರಿ ಇಂಪ್ರೆಸಿವ್ ಅನಿಸ್ತಾ ಇದೆ. ಈ ಒಂದು ಕಾರ್ಗೆ ಚಾರ್ಜರ್ ನ ಕನೆಕ್ಟ್ ಮಾಡೋದಕ್ಕೆ ಸ್ಪೇಸ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ನೀವು ಒಂದ್ಸರಿ ಟಚ್ ಮಾಡಿದ್ರೆ ಪಾಪಪ್ ಆಗುತ್ತೆ, ನೀವು ಓಪನ್ ಮಾಡ್ಬೋದು. ಸೊ ನೀವು ನೋಡ್ತಿದ್ರ, ನೀವು ಇಲ್ಲಿ ಚಾರ್ಜ್ ಅನ್ನ ಮಾಡ್ಬೋದು. ಹಾಗೇನೆ ಇದನ್ನ ಕ್ಲೋಸ್ ಮಾಡೋದಕ್ಕೆ ಮತ್ತೆ ಇನ್ನೊಂದ್ಸರಿ ಅದನ್ನೇ ಪ್ರೆಸ್ ಮಾಡಿದ್ರೆ ಸೊ ಕ್ಲೋಸ್ ಆಗುತ್ತೆ. ಆಕ್ಚುಲಿ ಈ ಒಂದು ಕಾರ್ನ ಎಕ್ಸ್ಟೀರಿಯರ್ ಲುಕ್ ನಿಮ್ಗೆ ಯಾವ ರೀತಿ ಅನಿಸ್ತಿದೆ ಅಂತಕ್ಕಂಥದ್ದನ್ನ ಕಮೆಂಟ್ ಮಾಡಿ. ಇಂಟೀರಿಯರ್ ಅಲ್ಲಿ ಏನೇನಿದೆ ಅಂತ ನೋಡೋದಕ್ಕೆ ನಾನಂತೂ ಫುಲ್ excite ಆಗಿದ್ದೀನಿ. ಬನ್ನಿ ಸ್ನೇಹಿತರೆ ನೋಡೋಣ. ಸೊ ನೀವು ಕೀನ ಅನ್ಲಾಕ್ ಮಾಡಿದ್ರೆ ಸಾಕು, ಈ ತರ ಪಾಪಪ್ ಆಗುತ್ತೆ. ಓ, ಬಿಲ್ಡ್ ಕ್ವಾಲಿಟಿ ಏನಪ್ಪ ಇಷ್ಟೊಂದು ಸಖತ್ತಾಗಿದೆ. ಸ್ನೇಹಿತರೆ, ಬಿಲ್ಡ್ ಕ್ವಾಲಿಟಿ ಮಾತ್ರ ಹೆವಿ ಕೊಟ್ಟಿದ್ದಾರೆ. ಬಿಲ್ಡ್ ಕ್ವಾಲಿಟಿನ ನಾವು ತಿಳ್ಕೊಬೇಕಂದ್ರೆ ಜಸ್ಟ್ ಅದರ ಡೋರಲ್ಲೇ ತಿಳ್ಕೊಬೋದು. ಹೇಗೆ ಅಂತೀರಾ? ಸೌಂಡ್ ನೋಡಿ. ಡೋರ್ ಓಪನ್ ಮಾಡ್ತಿದ್ದಂಗೆನೆ ತುಂಬಾ ಅಟ್ರಾಕ್ಟಿವ್ ಅಂತ ಅನಿಸ್ತು. ಯಾಕೆಂದ್ರೆ ಇದರಲ್ಲಿ ನಿಮಗೆ ಗೋಲ್ಡನ್ ಫಿನಿಶಿಂಗ್ ಅಲ್ಲಿರೋ ಗ್ರಾಬ್ ಹ್ಯಾಂಡಲ್ ಅನ್ನು ಕೊಟ್ಟಿದ್ದಾರೆ. ಹಾಗೇನೆ ಇದರ ಕಂಟಿನ್ಯೂ ಆಗಿ ನಿಮಗೆ ಇನ್ಸೈಡ್ ಡೋರ್ ಹ್ಯಾಂಡಲ್ ಕೂಡ ಇರ್ತಕ್ಕಂಥದ್ದು. ಸೊ ಇದು ಒಂದು ಬ್ಯೂಟಿಫುಲ್ ಅಂತಾನೆ ಅನಿಸುತ್ತೆ ನಿಮಗೆ. ಡ್ರೈವರ್ ಕಂಟ್ರೋಲರ್ ಆಗಿ ನಿಮಗೆ premium 4 door power windows button ಮತ್ತೆ door lock and unlock button ಅನ್ನು ಕೂಡ ಕೊಟ್ಟಿದ್ದಾರೆ. ಒಂದೊಂದು ಡೋರ್ಗೂ ಕೂಡ ಎರಡೆರಡು ಸ್ಪೀಕರ್ ನ ಪ್ಲೇಸ್ಮೆಂಟ್ ಮಾಡಿದ್ರೆ ಅದರಲ್ಲಿ ಒಂದು ಇಲ್ಲಿ ಗೋಲ್ಡನ್ ಕಲರ್ ಅಲ್ಲಿ ಏನಿದೆ ಈ ಒಂದು ಸ್ಪೀಕರ್ ನ ಪ್ಲೇಸ್ಮೆಂಟ್ ಮಾಡಿದ್ರೆ ಸೊ ಲುಕ್ ವೈಸ್ ಮಾತ್ರ ವೆರಿ ಇಂಪ್ರೆಸಿವ್ ಅನಿಸ್ತು. ಹಾಗೇನೆ ಈ ಒಂದು ಟೀಕ್ ವುಡನ್ ಫಿನಿಶಿಂಗ್ ಅನ್ನು ಕೂಡ ಸೆಂಟ್ರಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ತಿದ್ದೀರಾ. ನೆಕ್ಸ್ಟ್ ಇಲ್ಲಿರ್ತಕ್ಕಂಥ ಒಂದು ಸ್ಪೇಸ್ ಏನಿದೆ ಡೋರಲ್ಲಿ ಸ್ಪೇಸ್ ಅನ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹಾಗೇನೆ ಇನ್ನೊಂದು ಸ್ಪೀಕರ್ ಪ್ಲೇಸ್ಮೆಂಟ್ ಅನ್ನ ಇಲ್ಲಿ ಮಾಡಿದ್ದಾರೆ ನೋಡಿ. ವೆರಿ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ 9 ಸ್ಪೀಕರ್ಗಳನ್ನ ಈ ಕಾರಲ್ಲಿ ಕೊಟ್ಟಿರೋದು. ಆಕ್ಚುಲಿ ಡಾರ್ಕ್ ಮೋಡ್ ಅಲ್ಲಿ ಇಂಟೀರಿಯರ್ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. Then ಇದರಲ್ಲಿ ಡಿ ಕಟ್ ಸ್ಟೇರಿಂಗ್ ವೀಲ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಸೊ ಇದು ನೋಡೋದಕ್ಕೆ ಸಿಂಪಲ್ ಆಗಿದ್ರು ಕೂಡ ಸ್ಪೋರ್ಟ್ಸ್ ಕಾರ್ ಅಲ್ಲಿ ಬರ್ತಕ್ಕಂಥ ಸ್ಟೇರಿಂಗ್ ವೀಲ್ ತರನೇ ಇದೆ. ಹಾಗೇನೆ ಈ ಲೆಫ್ಟ್ ಸೈಡ್ ಅಲ್ಲಿ ಏನಿದೆ ಇದು ಕ್ರೂಸ್ ಕಂಟ್ರೋಲ್ ಬಟನ್ಸ್ ಆಗಿರ್ತಕ್ಕಂಥದ್ದು. ರೈಟ್ ಸೈಡ್ ಅಲ್ಲಿ steering mounted audio control button ಅನ್ನು ಕೊಟ್ಟಿದ್ದಾರೆ. ಸೆಂಟರ್ ಕ್ರೋಮ್ ರೌಂಡ್ ಫಿನಿಶಿಂಗ್ ನ ಜೊತೆಗೆ MG ಲೋಗೋವನ್ನು ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ. Then ಇದರಲ್ಲಿರೋ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ 8.8 ಇಂಚಸ್ ಇದೆ. ಇದರಲ್ಲಿ ಹಲವಾರು ಯೂಸ್ಫುಲ್ ಇನ್ಫಾರ್ಮೇಶನ್ ಅನ್ನ ನಾವು ನೋಡಬಹುದು, ಲೈಕ್ ಗೇರ್ ಪೊಸಿಷನ್, ಸ್ಪೀಡೋಮೀಟರ್ ಮತ್ತೆ ಡೋರ್ ಇಂಡಿಕೇಶನ್ ಕೂಡ ಇದರಲ್ಲೇ ನಾವು ನೋಡಬಹುದು. ಗೇರ್ ಲಿವರ್ ಅನ್ನ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಇದು ಬೇಸಿಕ್ ಅಂಡ್ ಸಿಂಪಲ್ ಆಗಿದ್ರು ಕೂಡ ತುಂಬಾನೇ ಕನ್ವೀನಿಯಂಟ್ ಆಗಿದೆ. ಹಾಗೆಯೇ ಈ ಟಚ್ ಸ್ಕ್ರೀನ್ ಬಗ್ಗೆ ಹೇಳ್ಬೇಕಂದ್ರೆ ಇದು 15.6 ಇಂಚಸ್ ನ ಟಚ್ ಸ್ಕ್ರೀನ್ ಆಗಿರ್ತಕ್ಕಂಥದ್ದು. ಬಹುತೇಕ ಎಲ್ಲ ಆಪರೇಟಿಂಗ್ ಅನ್ನು ನಾವು ಇದರಲ್ಲೇ ಮಾಡಬಹುದು. ಇದು ಆಫ್ ಆಯ್ತು ಅಂದ್ರೆ ಎಲ್ಲ ಬಂದ್ ಆದಂಗೆನೆ ಲೆಕ್ಕ.
ಸೊ ನೀವು ಇದರಲ್ಲಿ ಏನೇನು ಆಪರೇಟ್ ಮಾಡ್ಬೋದು ಅಂದ್ರೆ, head lamp off and on ಮಾಡ್ಬೋದು, ಮೂನ್ ರೂಫ್ ಅನ್ನ ಓಪನ್ ಮತ್ತೆ ಕ್ಲೋಸ್ ಮಾಡ್ಬೋದು, ಮಿರರ್ ಕಂಟ್ರೋಲ್ ಅನ್ನು ಕೂಡ ಇದರಲ್ಲೇ ಮಾಡ್ಬೋದು, ಡ್ರೈವಿಂಗ್ ಮೋಡ್ ಅನ್ನು ಕೂಡ ನಾವು ಇದರಲ್ಲೇ ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಈ ಸ್ಕ್ರೀನ್ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಕ್ವಿಕ್ ರೆಸ್ಪಾನ್ಸ್ ಕೂಡ ಇರ್ತಕ್ಕಂಥದ್ದು. Wireless Android Auto and Apple CarPlay ನ ಜೊತೆಗೆ ಬರ್ತಕ್ಕಂಥ ಈ ಕಾರು 360 ಡಿಗ್ರಿ ಕ್ಯಾಮ್ರಾನು ಕೂಡ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಿಮಗೆ ಕ್ಯಾಮ್ರಾ ಕ್ವಾಲಿಟಿ ಮಾತ್ರ ತುಂಬಾನೇ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ನೀವು ನೋಡ್ತಿದ್ದೀರಾ ಕ್ವಾಲಿಟಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಸೊ ಗೈಡ್ಲೈನ್ಸ್ ಕೂಡ ಇದರಲ್ಲೇ ನಿಮಗೆ ಕೊಟ್ಟಿದ್ದಾರೆ, ಪಾರ್ಕಿಂಗ್ ಗೈಡ್ಲೈನ್ಸ್ ಅನ್ನ. ಎರಡೂ ಕಡೆಗೂ ಕೂಡ ಕಪ್ ಹೋಲ್ಡರ್ನ ಕೊಟ್ಟಿದ್ದಾರೆ. ಸೊ ನಾನು ನಿಮ್ಗೆ ಆಗ್ಲೇ ಹೇಳಿದೆ ಬಾನೆಟ್ ತುಂಬಾ ಚಿಕ್ಕದಾಗಿದೆ ಅಂತ. ಬಾನೆಟ್ ಯಾಕೆ ಚಿಕ್ಕದಾಗಿದೆ ಅಂದ್ರೆ, ಸೊ ಇದ್ರಲ್ಲಿ ಇರ್ತಕ್ಕಂಥ ಡ್ಯಾಶ್ ಬೋರ್ಡ್ ತುಂಬಾನೇ ದೊಡ್ಡದಾಗಿದೆ. ನೀವು ನೋಡ್ತಿದ್ರೆ ಎಷ್ಟು ದೊಡ್ಡದಾಗಿದೆ ಅಂತಕ್ಕಂಥದ್ದನ್ನ. ಹಾಗೇನೆ ಇದರ ಒಂದು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಟೀಕ್ ವುಡನ್ ಫಿನಿಶಿಂಗ್ ಕೊಟ್ಟಿರೋದ್ರಿಂದ ಲುಕಿಂಗ್ ವೈಸ್ ವೆರಿ ಗುಡ್ ಅಂತಾನೆ ಹೇಳ್ಬೋದು. ಬೆಟರ್ ಸ್ಪೇಸ್ ಗ್ಲೋ ಬಾಕ್ಸ್ ಇಲ್ಲಿ ಕೊಟ್ಟಿದ್ದಾರೆ. So it is quite usable. Then ಇದರಲ್ಲಿ ಮೂರು ಕಪ್ ಹೋಲ್ಡರ್ ಕೊಟ್ಟಿದ್ದಾರೆ. ಮತ್ತೆ ಹಾಗೇನೆ ನಿಮಗೆ ವೈರ್ಲೆಸ್ ಚಾರ್ಜಿಂಗ್ ಪಾಯಿಂಟ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನೋಡ್ತಕ್ಕಂಥ ಆರ್ಮ್ ರೆಸ್ಟ್ ಏನಿದೆ, ಇದು ಒಂದು ಗುಡ್ ಕ್ವಾಲಿಟಿ ಆರ್ಮ್ ರೆಸ್ಟ್ ಆಗಿರ್ತಕ್ಕಂಥದ್ದು. ಇದರಲ್ಲೂ ಕೂಡ ನಿಮಗೆ ಒಂದು ಸ್ಟೋರೇಜ್ ಸಿಗ್ತಾ ಇದೆ. ಸೊ ಇದರಲ್ಲಿ ನಿಮಗೆ 12 ವೋಲ್ಟ್ ಪೋರ್ಟ್ ಕೂಡ ಇರ್ತಕ್ಕಂಥದ್ದು. ನೀವು ಮೊಬೈಲ್ ಚಾರ್ಜ್ ಮಾಡಬೇಕಾದ್ರೆ ವೈರ್ ಆಗಿ ನಿಮಗೆ ಇಲ್ಲಿ ಚಾರ್ಜ್ ಕೂಡ ಮಾಡ್ಕೋಬಹುದು. ಫ್ರೆಂಡ್ಸ್, ಇದರಲ್ಲಿ ಮೇನ್ ಇಂಟ್ರೆಸ್ಟಿಂಗ್ ಮ್ಯಾಟರ್ ಏನು ಅಂದ್ರೆ, ಇನ್ಫಿನಿಟಿ ಗ್ಲಾಸ್ ರೂಫ್ ಅನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಇದನ್ನ ಓಪನ್ ಮಾಡಬೇಕು ಅಂದ್ರೆ ಟಚ್ ಸ್ಕ್ರೀನ್ ಅಲ್ಲಿ ನಾವು ಆಪರೇಟ್ ಮಾಡಬೇಕು. ಸೊ ನೋಡ್ತಿದ್ದೀರಾ, ಮೂನ್ ರೂಫ್ ಓಪನ್ ಆಗ್ತಾ ಇದೆ. ಈ ಒಂದು ಮೂನ್ ರೂಫ್ ತುಂಬಾನೇ ಬ್ರಾಡ್ ಆಗಿದೆ ಸ್ನೇಹಿತರೆ. 6 ಏರ್ ಬ್ಯಾಗ್ ನ ಜೊತೆಗೆ ಬರ್ತಕ್ಕಂಥ ಈ ಕಾರು ಇನ್ನೂ ಹಲವಾರು ಸೇಫ್ಟಿ ಫೀಚರ್ಸ್ ಗಳನ್ನು ಕೂಡ ಹೊಂದಿರತಕ್ಕಂಥದ್ದು ನೀವು ನೋಡ್ತಿದ್ದೀರಾ. Then ಈ ಕಾರ್ಗೆ ಫ್ರಂಟ್ ಎರಡು ಸೀಟ್ ಕೂಡ ವೆಂಟಿಲೇಟೆಡ್ ಸೀಟ್ ನ ಪ್ರೊವೈಡ್ ಮಾಡಿದ್ರೆ ಇದರ ಡಿಸೈನ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಸಾಫ್ಟ್ ಟಚ್ ಫಿನಿಶಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹೆಡ್ ರೆಸ್ಟ್ ಬಿಗ್ಗರ್ ಆಗಿದೆ. ಸೊ ಇದರಿಂದ ತುಂಬಾನೇ ಕನ್ವೀನಿಯಂಟ್ ಆಗಿದೆ. ಸೀಟ್ ಹೈಟ್ ಅಡ್ಜಸ್ಟ್ಮೆಂಟ್ ಮತ್ತೆ ಪೊಸಿಷನ್ ಸೆಟ್ ಮಾಡೋದಕ್ಕೆ ನಿಮಗೆ ಪವರ್ ಬಟನ್ ಅನ್ನು ಕೂಡ ಕೊಟ್ಟಿದ್ದಾರೆ. ನಾನಿಲ್ಲಿ ಬಟನ್ ಪ್ರೆಸ್ ಮಾಡ್ತಾ ಇದ್ದೀನಿ. ಸೀಟ್ ನೋಡಿ ಯಾವ ರೀತಿ ಮೂವ್ ಆಗ್ತಾ ಇದೆ. ಹಾಗೇನೆ ಹೈಟ್ ಕೂಡ ಆಗ್ತಿದೆ ಇಲ್ಲಿ ನೋಡಿ. ಏರೋಲಾಂಜ್ ರಿಯರ್ ಸೀಟ್ ಅನ್ನ ಇದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಇದರಲ್ಲಿ ಮೂರು ಹೆಡ್ ರೆಸ್ಟ್ ಗಳು ಬರ್ತಕ್ಕಂಥದ್ದು. ರಿಯರ್ ನಲ್ಲಿ ಓನ್ಲಿ ಟೂ ಮೆಂಬರ್ಸ್ ಕೂತಾಗ ಈ ಒಂದು ಆರ್ಮ್ ರೆಸ್ಟ್ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಹಾಗೇನೆ ಇದು ಒಂದು ಕಪ್ ಹೋಲ್ಡರ್ ಕೂಡ ಹೊಂದಿರತಕ್ಕಂಥದ್ದು. ಸೊ ಈ ಒಂದು ಡಿಸೈನ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ಇದ್ರ ಒಳಗಡೆ ಕುತ್ಕೊಂಡು ನೋಡೋಣ ಇದರ ಕಂಫರ್ಟ್ ಯಾವ ರೀತಿ ಅಂತಕ್ಕಂಥದ್ದನ್ನ. ಸೊ ಈ ಒಂದು ಸೀಟ್ ನ ಥೈ ಸಪೋರ್ಟ್ ತುಂಬಾನೇ ಡೀಸೆಂಟ್ ಆಗಿದೆ. ನೀ ರೂಮ್ ಸ್ವಲ್ಪ ಜಾಸ್ತಿನೇ ಇದೆ, ಯಾಕಂದ್ರೆ ಈ ಕಾರ್ನಲ್ಲಿ ಲೆಂತ್ ಸ್ವಲ್ಪ ಜಾಸ್ತಿ ಇದೆ. ಅಂದ್ರೆ 2700 mm ಬರೀ ವೀಲ್ ಬೇಸೇ ಇದೆ. ಸೊ ಈ ವೀಲ್ ಬೇಸ್ ಜಾಸ್ತಿ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಕಂಫರ್ಟು ಜಾಸ್ತಿ ಸಿಗುತ್ತೆ, ಹಾಗೇನೆ ವೆಹಿಕಲ್ ಕೂಡ ಸ್ಟೇಬಲ್ ಆಗಿರುತ್ತೆ ಸ್ನೇಹಿತರೆ. ಈ ಕಾರ್ನಲ್ಲಿ ಲೈಫ್ ಟೈಮ್ ಬ್ಯಾಟರಿ ವಾರಂಟಿ ಜೊತೆಗೆ 52.9 ಕಿಲೋ ವ್ಯಾಟ್ ನ ಪ್ರಿಸ್ಮ್ಯಾಟಿಕ್ ಸೆಲ್ ಬ್ಯಾಟರಿಯನ್ನ ಪ್ರೊವೈಡ್ ಮಾಡಿದ್ರೆ, ಜಸ್ಟ್ ನೀವು ಒಂದ್ಸರಿ ಫುಲ್ ಚಾರ್ಜ್ ಮಾಡಿದ್ರೆ 449 ಕಿಲೋಮೀಟರ್ ನ ನೀವು ತಲುಪಬಹುದು. ಬಟ್ ಇದು ಡಿಪೆಂಡ್ ಆಗೋದು ನೀವು ಸೆಟ್ ಮಾಡ್ಕೊಳ್ಳೋ ಡ್ರೈವಿಂಗ್ ಮೋಡ್ ಮೇಲೆ ಸ್ನೇಹಿತರೆ. ಸೊ ಈ ಒಂದು ವಿಂಡ್ಸರ್ ಇವಿಯ ಇನ್ನು ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಾದ್ರೆ ಶೋರೂಮ್ ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹಾಗೇನೆ ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.